Honnavara ಪಟ್ಟಣದ ಬಸ್ ಸ್ಟ್ಯಾಂಡ್ ಬಳಿಯ ಗುಡ್ ಲಕ್ ಹೋಟೆಲ್ ಬಳಿ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಮಂಜೂರಾದ 1 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿಯವರು ನೆರವೇರಿಸಿ ದುರಸ್ತಿಪಡಿಸಬೇಕಾದ ರಸ್ತೆಯನ್ನು ಕಾಲ್ನಡಿಗೆಯಲ್ಲಿ ತೆರಳಿ ವೀಕ್ಷಿಸಿದರು. ಬಳಿಕ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿದ ಶಾಸಕರು, ಹೊನ್ನಾವರದಲ್ಲಿ ಕಳೆದ 4 ವರ್ಷಗಳಿಂದ ಸಾಕಷ್ಟು ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದೇವೆ. ಅನುದಾನದ ಕೊರತೆಯಿಂದ ಪೂರ್ಣಗೊಳಿಸಲಾಗಲಿಲ್ಲ. ಈಗ ಅಲ್ಪಸಂಖ್ಯಾತ ಇಲಾಖೆಯಿಂದ ಮಂಜೂರಾದ ಅನುದಾನದಲ್ಲಿ ಉತ್ತಮ ಹಾಗೂ ಗುಣಮಟ್ಟದ ರಸ್ತೆ ಕಾಮಗಾರಿ ಮಾಡಿಸುವುದಾಗಿ ಭರವಸೆ ನೀಡಿದರು. ಪ್ರಭಾತ್ ನಗರ, ಗಾಂಧಿನಗರ ಹಾಗೂ ಪಟ್ಟಣದ ವಿವಿಧೆಡೆ ರಸ್ತೆ ಕಾಮಗಾರಿಗಳನ್ನು ಶೀಘ್ರದಲ್ಲಿ ಮಾಡಿಸುವುದಾಗಿ ಹೇಳಿದರು.
ಅಲ್ಪಸಂಖ್ಯಾತ ಇಲಾಖೆ ವತಿಯಿಂದ ಇವತ್ತು ಹೊನ್ನಾವರ ನಗರಕ್ಕೆ 1 ಕೋಟಿ 50 ಲಕ್ಷ ರೂಪಾಯಿ ಹಣ ಮಂಜೂರಿ ಆಗಿತ್ತು ಕಾಮಗಾರಿಗೆ. ಆ ಕಾಮಗಾರಿಯ ನಿಮಿತ್ತ ಶಂಕುಸ್ಥಾಪನೆಯನ್ನು ಮಾಡಲಿಕ್ಕೆ ಇವತ್ತು ನಾನು ಹೊನ್ನಾವರಕ್ಕೆ ಬಂದಿದ್ದೆ. ಈ ಸಂದರ್ಭದಲ್ಲಿ ಹೊನ್ನಾವರ ಪಟ್ಟಣ ಪಂಚಾಯತದ ಅಧ್ಯಕ್ಷರು ಆದ ನಾಗರಾಜ್ ಭಟ್ ಅವರಿದ್ದಾರೆ, ಉಪಾಧ್ಯಕ್ಷರು ಮತ್ತು ಈ ಭಾಗದ ಎಲ್ಲ ಪಟ್ಟಣ ಪಂಚಾಯತದ ಗೌರವಾನ್ವಿತ ಸದಸ್ಯರು ಇದ್ದಾರೆ ಮತ್ತು ಮಾಧ್ಯಮದ ಮಿತ್ರರೇ. ಹೊನ್ನಾವರದಲ್ಲಿ ಈಗಾಗಲೇ ಸಾಕಷ್ಟು ರಸ್ತೆಗಳನ್ನು ಕಳೆದ 4 ವರ್ಷದಿಂದ ಮಾಡ್ತಾನೇ ಇದ್ದೇವೆ. ಬೇರೆ ಬೇರೆ ಕಾರಣಗಳಿಂದ ಪೂರ್ತಿ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ, ಅನುದಾನದ ಕೊರತೆ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಇಲಾಖೆಯಿಂದ ಬಂದಂಥ ಹಣದಲ್ಲಿ ಹೊನ್ನಾವರ ನಗರಕ್ಕೆ ಇವತ್ತು 1.5 CR ಅಂದರೆ 1.5 ಕೋಟಿ ಅನುದಾನವನ್ನು ನೀಡಿದ್ದೇನೆ. ಆ ನಿಮಿತ್ತ ಇವತ್ತು ಇಲ್ಲಿ ಕಾಮಗಾರಿ ಪೂಜೆಯನ್ನು ಮಾಡಿದ್ದೇನೆ. ಗುಣಮಟ್ಟದ ಕಾಮಗಾರಿಯನ್ನು ತೆಗೆದುಕೊಳ್ಳೋದು ಇಲಾಖೆಯವ್ರದ್ದು, ಅದ್ರ ಜೊತೆಗೆ ನಮ್ಮ ಪಟ್ಟಣ ಪಂಚಾಯತದ ಮುಖ್ಯಾಧಿಕಾರಿ ಅವ್ರದ್ದು ಜವಾಬ್ದಾರಿ ಇದೆ ಮತ್ತು ಇಂಜಿನಿಯರ್ದು ಜವಾಬ್ದಾರಿ ಇದೆ. ಒಳ್ಳೆಯ ಗುಣಮಟ್ಟದ ಕಾಮಗಾರಿ ಆಗಬೇಕು ಅನ್ನುವಂಥದ್ದನ್ನು ನಾನು ಬಯಸ್ತಾ ಇದ್ದೇನೆ. ಈಗಾಗಲೇ ಮಾಡಿದಂಥ ಎಲ್ಲ ಕಾಮಗಾರಿನೂ ಗುಣಮಟ್ಟದ ಕಾಮಗಾರಿ ಆಗಿದೆ ಅನ್ನುವಂಥದ್ದನ್ನು ಭಾಳ ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕುಮಟಾ ನಗರಕ್ಕಿಂತ ಹೊನ್ನಾವರ ನಗರದಲ್ಲಿ ಭಾಳಷ್ಟು ರಸ್ತೆಗಳಿದ್ದಾವೆ. ಬಹುಶಃ ನಮ್ಮ ಎಲ್ಲಿ ನಿಮ್ಮ ಅದು ಯಾವುದಾದ್ರು ಗುಡ್ಡದ ಮೇಲೆ ಪ್ರಭಾತ್ ನಗರ್, ಗಾಂಧಿನಗರ್, ರಜತ್ಗಿರಿ. ಈ ಮೂರು ನಗರದ್ದು ಸಂಪೂರ್ಣವಾಗಿ ಕುಮಟಾ ನಗರಕ್ಕೆ ಬಂದ್ಬಿಡ್ತದೆ. ಅಷ್ಟೇ ರಸ್ತೆ ಅಲ್ಲಿ, ಅಷ್ಟು ರಸ್ತೆ ಇದ್ದಾವೆ. ಅಲ್ಲಿಗೆ ಸುಮಾರು ನಾನು 75ರಷ್ಟು ಕೆಲಸ ಮುಗಿಸ್ಕೊಟ್ಟಿದ್ದೇನೆ. ಈ ಉಳಿದಿದ್ದನ್ನು ಸಹ ಸರ್ಕಾರದ ಹಣ ಬಂದ, ಅನುದಾನ ಬಂದ ನಂತರ ಆ ಕಾಮಗಾರಿಯನ್ನು ಮಾಡಿಕೊಡ್ತೇನೆ.
ಇನ್ನು ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ನೀವು ಪ್ರಚಾರವನ್ನು ಏಕೆ ಬಯಸುತ್ತಿಲ್ಲ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ಪ್ರಚಾರದ ಬಗ್ಗೆ ನನಗೆ ಅಷ್ಟು ಆಸಕ್ತಿ ಇಲ್ಲ. ಜನರಿಗೆ ಕೆಲಸ ಮಾಡಿಕೊಡುವುದೇ ನನ್ನ ಮುಖ್ಯ ಉದ್ದೇಶ. ಮುಂದಿನ ದಿನಗಳಲ್ಲಿ ಪ್ರಚಾರ ಪಡೆಯುವ ಕೆಲಸ ಮಾಡುತ್ತೇನೆ ಮತ್ತು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ. ಶರಾವತಿ ಕುಡಿಯುವ ನೀರಿನ ಯೋಜನೆ ಹೊನ್ನಾವರಕ್ಕೆ ತರಬೇಕಿತ್ತು. ಕೋವಿಡ್ ಕಾರಣದಿಂದ 2 ವರ್ಷ ವಿಳಂಬವಾಯಿತು. ಇಲ್ಲವಾದರೆ ಒಂದೇ ವರ್ಷದಲ್ಲಿ ತರುವಂತ ಕೆಲಸ ಮಾಡುತ್ತಿದ್ದೆ ಎಂದು ಹೇಳಿದರು.
ಸರ್, ಈಗ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀರಾ, ಸೊ ಪ್ರಚಾರ ಕಾರ್ಯವನ್ನು ಯಾಕೆ ಬಯಸ್ತಾ ಇಲ್ಲ ಸರ್ ನೀವು?
ಪ್ರಚಾರದ ಬಗ್ಗೆ ನನಗೆ ಅಷ್ಟು ಆಸಕ್ತಿ ಇಲ್ಲ. ಕೆಲಸ ಮಾಡಿಕೊಡೋದೇ ನನ್ನ ಮುಖ್ಯ ಉದ್ದೇಶ, ಮೂಲ ಉದ್ದೇಶ. ಜನರಿಗೆ ಸವಲತ್ತು ಆಗಬೇಕು ಅನ್ನುವಂಥದ್ದನ್ನು ಸ್ವಲ್ಪ ಪ್ರಚಾರ ಸ್ವಲ್ಪ ತಗೊಳ್ಬೇಕು ಅನ್ನುವಂಥದ್ದನ್ನು ಈಗ ಬಯಸಿದ್ದೇನೆ. ತಗೊಳ್ತೇನೆ, ಈಗ ಪ್ರಚಾರವನ್ನು ತಗೊಳ್ತೇನೆ. ಸಾಕಷ್ಟು ನಗರ ಬಿಟ್ಟು, ಹೊನ್ನಾವರ ಮತ್ತು ಕುಮಟಾ ನಗರ ಬಿಟ್ಟು ಉಳಿದ ಎಲ್ಲ ಕಡೆನೂ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇನೆ. ಹೊನ್ನಾವರ ಬಸ್ ಸ್ಟ್ಯಾಂಡ್ ಕಟ್ಟಿದ್ದೇನೆ. ಹೊನ್ನಾವರದ ಡಿಗ್ರಿ ಕಾಲೇಜಿಗೆ ಜಾಗ ತಗೊಂಡು ಅಲ್ಲೂ ಕಟ್ಟಡವನ್ನು ಕಟ್ಸ್ಕೊಟ್ಟಿದ್ದೇನೆ. ಅದರ ನಂತರ ARTO ಆಫೀಸಿಂದು ಜಾಗ ಕಳೆದ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗಲೇ ಮಂಜೂರಿ ಮಾಡಿಸಿಟ್ಟಿದ್ದೇನೆ. ಆಮೇಲೆ ಶರಾವತಿಯಿಂದ ಕುಡಿಯುವ ನೀರಿನ ಯೋಜನೆ ಏನು ಹೊನ್ನಾವರ ನಗರಕ್ಕೆ ಬರಬೇಕಾಗಿತ್ತು. ಕರೋನಾ ಇರೋದ್ರಿಂದ ನನಗೆ 2 ವರ್ಷ ತಾಕ್ತು. ಇಲ್ಲದೇ ಇದ್ರೆ ಒಂದೂವರೆ ವರ್ಷದಲ್ಲಿ ಆ ನೀರನ್ನು ಪೂರೈಸುವಂಥ ಕೆಲಸ ಮಾಡ್ತಾಯಿದ್ದೆ. ಒಳ್ಳೆ ನೀರು ಸಿಗ್ತಾ ಇದೆ ಅನ್ನುವಂಥದ್ದನ್ನು ಜನ ಹೇಳ್ತಾ ಇದ್ದಾರೆ, ಭಾಳ ಖುಷಿ ಪಟ್ಟಿದ್ದಾರೆ. ನೀರಿನ ಬಗ್ಗೆ ಮಾತ್ರ ಜನ ಭಾಳ ಖುಷಿ ಪಡ್ತಾ ಇದ್ದಾರೆ, ಒಳ್ಳೆ ನೀರಿದೆ ಅನ್ನುವಂಥದ್ದನ್ನು.
ಇನ್ನು ಹೊನ್ನಾವರ ತಾಲೂಕಿಗೆ ಅಗ್ನಿಶಾಮಕ ವಾಹನ ಕೊರತೆ ಬಗ್ಗೆ ಉತ್ತರಿಸಿದ ಶಾಸಕರು, ನನ್ನ ಗಮನಕ್ಕೆ ಬಂದಿಲ್ಲ. ಈ ವಿಚಾರವನ್ನು ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ್ದೆ. ಕುಮಟಾಕ್ಕೆ ಬಂದಿದೆ. ಮುಂದಿನ ಅಧಿವೇಶನದಲ್ಲಿ ಹೊನ್ನಾವರಕ್ಕೆ ಅಗ್ನಿಶಾಮಕ ವಾಹನದ ಬಗ್ಗೆ ಪ್ರಸ್ತಾಪ ಮಾಡುತ್ತೇನೆ ಎಂದು ಹೇಳಿದರು.
ಹೀಗೆ ಅನೇಕ ಕೆಲಸಗಳು ನನ್ನ ಅವಧಿಯಲ್ಲಿ ಪ್ರಾಮಾಣಿಕ ಮಾಡಿದ್ದೇನೆ. ನೀವು ಹೇಳಿದಾಗೆ ಪ್ರಚಾರವನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಒಂದು ಪ್ರಯತ್ನ ಮಾಡ್ತೇನೆ.
ಸರ್, ಈಗ ಕುಮಟಾ ತಾಲೂಕಿಗೆ ಒಂದು ಹೊಸ ಅಗ್ನಿಶಾಮಕ ಗಾಡಿ ಕೊಟ್ರಿ. ಸೊ ಹೊನ್ನಾವರ ತಾಲೂಕಿಗೆ ಅಗ್ನಿಶಾಮಕ, ಸೊ ಹೊನ್ನಾವರ ತಾಲೂಕಿಗೆ ಯಾವುದು ಗಾಡಿ ಇಲ್ಲ ಸರ್.
ಯಾವುದಕ್ಕೆ?
ಸೊ ಅದ್ರ ಬಗ್ಗೆ ಹಾಂ ಸರ್.
ನನಗೆ ನನ್ನ ಗಮನಕ್ಕೂ ಬರಲಿಲ್ಲ. ಆದರೂ ನಾನು ಅಧಿವೇಶನದಲ್ಲಿ ನಾನು ಹೇಳಿದ್ದೆ, ಎರಡು ಕುಮಟಾ ಮತ್ತು ಹೊನ್ನಾವರ ಎರಡಕ್ಕೂ ಕೊಡಬೇಕು ಅಂತ. ಕುಮಟಾಕ್ಕೆ ಬಂದಿದೆ. ಈಗ ಈ ಸಾರಿ ಅಧಿವೇಶನದಲ್ಲಿ ಹೊನ್ನಾವರದ ಬಗ್ಗೆ ಪ್ರಸ್ತಾಪ ಮಾಡ್ತೇನೆ, ಅದನ್ನು ತರ್ತೇನೆ.
ಬಳಿಕ ಶಾಸಕರು 75 ಲಕ್ಷ ರೂಪಾಯಿ ವೆಚ್ಚದ ಗಾಂಧಿನಗರ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೂ ಕೂಡ ಚಾಲನೆ ನೀಡಿದರು. ಈ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ಭಟ್, ಉಪಾಧ್ಯಕ್ಷರು, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಬೆಂಗಳೂರು, ಶಿವರಾಜ್ ಮೇಸ್ತಾ, ಪಟ್ಟಣ ಪಂಚಾಯತ್ ಸದಸ್ಯರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವೀರೇಶ್ ಜೊತೆಗೆ ರಾಜೇಶ್, Nudisiri news, Honnavar.